ಅಲೆಮಾರಿ ಬುಡಕಟ್ಟು ಗೋಸಾವಿ ಸಮುದಾಯದ ಜನರಿಂದ ಜಾತಿ ಪ್ರಮಾಣಪತ್ರ ನೀಡಲು ಆಗ್ರಹ ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ ನಮ್ಮ ಸಮುದಾಯ ಅನಕ್ಷರಸ್ಥ ಎರಡು ಸಾವಿರದ ಹದಿನಾಲ್ಕರಿಂದ ಕರ್ನಾಟಕದಾದ್ಯಂತ ಕಂದಾಯ ಇಲಾಖೆಯಿಂದ ಮತ್ತು ಇಲ್ಲಿವರೆಗೆ ತಮ್ಮ ಇಲಾಖೆಯಿಂದ ಟಿ ಜಾತಿಯ ಡೋಂಗ್ರಿ ಅಲೆಮಾರಿ ಬುಡಕಟ್ಟು ಜನರು ಎಂದು ಜಾತಿ ನೋಂದಣಿ ಪ್ರಮಾಣಪತ್ರಗಳನ್ನು ನಮಗೆ ನೀಡಲಾಗಿದೆ ಎಂದು ನಿಪ್ಪಾಣಿ ನಗರದಲ್ಲಿ ಗೋಸಾವಿ ಜನಾಂಗ ಒತ್ತಡ ಸಮುದಾಯದ ಹೆಚ್ಚಿನ ಜನರು ಅನಕ್ಷರಸ್ಥರಾಗಿರೋದ್ರಿಂದ ಕೆಲವು ಜನರು ಇನ್ನೂ ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದಿಲ್ಲ ಜಾತಿ ಪ್ರಮಾಣ ಪತ್ರಗಳನ್ನು ಕೋರಿದಾಗ ಸಮುದಾಯದ ಮುಖಂಡರು ಮತ್ತು ಸ್ಥಳೀಯ ಜನರು ವಿಚಾರಣೆ ನಡೆಸಿದರು ಅಧಿಕಾರಿಗಳು ಹಿಂದಿನ ಪರವಾಗಿಗಳನ್ನು ನೋಡಿದ ನಂತರ ಒಂದೂವರೆ ಎರಡು ತಿಂಗಳ ಹಿಂದೆ ಹದಿನಾಲ್ಕು ಶಾಲಾ ವಿದ್ಯಾರ್ಥಿಗಳು ಜಾತಿ ಪ್ರಮಾಣ ಪತ್ರಗಳಿಗಾಗಿ ಅರ್ಜಿ ಸಲ್ಲಿಸಿದರು ಇನ್ನು ಕೆಲವರ ಕಾಗದ ಪತ್ರಗಳು ಸ್ಪಷ್ಟವಾಗಿಲ್ಲ ಕೆಲ ಕಾನೂನು ಅಡೆತಡೆಗಳಿವೆ ಅದರಲ್ಲಿ ಹದಿಮೂರು ಜನರಿಗೆ ನೀಡಿದ್ದೇನೆ ಒಬ್ಬರಿಗೆ ಇನ್ನೂ ಚೌಕಾಸಿ ಮಾಡಿಕೊಡ್ತೇನೆ ಎಂದು ಉಪತಹಶೀಲ್ದಾರ್ ತಿಳಿಸಿದ್ದಾರೆ ಆದರೆ ಢೋಂಗ್ರಿ ಅಲೆಮಾರಿ ಬುಡಕಟ್ಟು ಜನರು ಎಂದು ಗೋಸಾವಿ ಜನಾಂಗ ಜಾತಿ ಪ್ರಮಾಣ ಪತ್ರಗಳನ್ನು ನೀಡಿಲ್ಲ ಎಂದು ಕೆಲ ಜನ ಆರೋಪಿಸಿದ್ದಾರೆ ಹಾಗೂ ಈ ಜಾತಿ ಪ್ರಮಾಣ ಪತ್ರ ವಿಚಾರಣೆಯನ್ನು ಮಾಡಿ ನಿಪ್ಪಾಣಿಯಿಂದ ಉಪತಹಶೀಲ್ದಾರ್ ಅರುಣ್ ಶ್ರೀಖಂಡೆ ಅವರನ್ನು ವರ್ಗಾವಣೆ ಮಾಡಬೇಕೆಂದು ನಿಪ್ಪಾಣಿ ತಹಶೀಲ್ದಾರ್ ಮುಜಫ್ಫರ್ ಬಡಿಗಾರ್ ಅವರಿಗೆ ಮನವಿಯನ್ನು ನೀಡಿದರು ನಂತರ ತಹಶೀಲ್ದಾರ್ ಮಾತನಾಡಿ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತೇವೆ ಹಾಗೂ ಇಲ್ಲಿ ಏಜೆಂಟರಿಗೆ ಅವಕಾಶ ನೀಡುವುದಿಲ್ಲ ನೇರವಾಗಿ ತಮಗೆ ಸಂಪರ್ಕಿಸಿ ಗೊಂದಲಗಳಿಗೆ ಪರಿಹಾರ ಕಂಡುಕೊಳ್ತೇವೆ ಎಂದು ಆಶ್ವಾಸನೆ ನೀಡಿದ್ದಾರೆ ಈ ಸಂದರ್ಭದಲ್ಲಿ ಗೋಸಾವಿ ಸಮಾಜದ ಮುಖಂಡ ಗಣು ಗೋಸಾವಿ ಸೇವಕ ವಿಲಾಸ್ ಗಾಡಿವಡ್ಡರ ಹಿರಿಯ ಮುಖಂಡ ಅಚ್ಯುತ್ ರಾವ್ ಮಾನೆ ಅಜಯ್ ಮಾನೆ ಅವಿನಾಶ್ ಮಾನೆ ಯುವ ಮುಖಂಡ ಆರೇಶ್ ಸನದಿ ಮಾಜಿ ನಗರ ಸೇವಕ ಜಾಕೀರ್ ಖಾದ್ರಿ ಶಕುಂತಲಾ ತೇಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಮಹಿಳಾ ಘಟಕ ರಾಜ್ಯ ಕಾರ್ಯದರ್ಶಿ ಸಂಭಾಜಿ ಗೋಸಾವಿ ಸುಶೀಲ್ ಕಾಮಡಿ ಮಂಗಲಾ ಗೋರ್ಪಡೆ ಸಮಾಜ ಸೇವಕ ಸುಧಾಕರ್ ಮಾನೆ ಸೇರಿದಂತೆ ಸಮಾಜದ ಜನರು ಉಪಸ್ಥಿತರಿದ್ದರು इथं सगळ्यांचं शिक्षण झालं इथं त्यांना आम्ही जागा दिल्या घर बांधले सगळे सहकुटुंब देतात त्यांनी सरकारचे नोकर आहेत त्यांनी ह्या लोकांची सेवा करायला पाहिजे मी देखील फोन करून सांगितलं तुम्हाला फार तर चुकीचं वाटत असेल तर प्रत्यक्ष जाऊन पंचनामा करा पंचनामा करा गोसावी असेल तरच द्या आम्ही आता गाडी ओढरा आणि गोसावी मागणार नाही गोसावी समाजच गोसावीचं सर्टिफिकेट त्या ठिकाणी मागत आहे ते सर्टिफिकेट देखील द्यायला त्यांनी मागे पुढे करतात कुठल्याही परिस्थितीमध्ये त्यांची बदली झाली तुम्ही आज रिन्यू करावा असं आमची विनंती आहे कारण कलंकित अशी आमची तुम्हाला विनंती आहे तुम्ही आजच्या आज त्या गोष्टी

रेग्युलर असलं तर होत हा होत कॉम्प्लिकटेड ज्या म्हणजे आता समजा माझं हा मी पाहिजे वडर आहे डबल डरच्या ठिकाणी सिंगल मी केले मग इन्क्वयरी करायला फोटो पाहिजे आणि सर फोटो घ्या मी बी एस एस आहे ह्याच्यामध्ये एलसी मध्ये दोन आहेत एक डोंगरी क्रांसिया फायल पाहिजे ह्यांचा गोसावी आहे

ನೀವ್ ಆರ್ಡರ್ ಮಾಡ್ರಿ ನೀವೇ ಎಲ್ಲಾ ಕಡೆ ಹೋಗಕ್ ಸಾಧ್ಯ ಸರ್ಕಲ್ಗೆ ಆರ್ಡರ್ ಮಾಡ್ರಿ ವಿತ್ ಫೋಟೋ ನೀ ಸರ್ವೆ ಮಾಡಿ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ ಬರ್ತಾರೆ முந்தி ஒன் இவ் இன்னும் கூட ஏ இல்லை இப்போ